ಭೀಮನ ಅಮಾವಾಸ್ಯೆಗೆ ಮರಳ್ಳಿ ಮಾದಪ್ಪ ಸಜ್ಜು. ಮರಳ್ಳಿ ಮಾದಪ್ಪ ಎಂದೇ ಹೆಸರುವಾಸಿಯಾಗಿರುವ ಇಲ್ಲಿನ ಮಹದೇಶ್ವರ ಸ್ವಾಮಿಯ 19ನೇ ವರ್ಷದ ಜಾತ್ರಾ ಮಹೋತ್ಸವದ ಭೀಮನ ಅಮಾವಾಸ್ಯೆ ಪ್ರಯುಕ್ತ ಶ್ರೀ ಮಹದೇಶ್ವರ ಟ್ರಸ್ಟ್ ವತಿಯಿಂದ ವಿಜೃಂಭಣೆಯಿಂದ ನಡೆಯಲಿದೆ. ಪ್ರತಿ ವರ್ಷ ನಡೆಯುವ ಭೀಮನ ಅಮಾವಾಸ್ಯೆ ಜಾತ್ರಾ ಮಹೋತ್ಸವಕ್ಕೆ ಗ್ರಾಮಸ್ಥರು ಕಳೆದ ಒಂದು ತಿಂಗಳಿಂದ ಸಿದ್ಧತೆ ನಡೆಸಿದ್ದಾರೆ. ಲಿಂಗ ಉದ್ಭವಿಸಿರುವ ಈ ದೇಗುಲಕ್ಕೆ 300 ವರ್ಷಗಳ ಇತಿಹಾಸವಿದೆ. ವೀರ ಸಿಂಹಾಸನ ವಾಟಾಳ್ ಮಹಾಸ್ವಾಮಿಗಳು ಹಾಗೂ ಇತರೆ ಸ್ವಾಮೀಜಿಗಳೊಂದಿಗೆ ಗ್ರಾಮದ ಬಸವೇಶ್ವರ ದೇವಸ್ಥಾನದಿಂದ ಮಹದೇಶ್ವರ ಸ್ವಾಮಿಯ ಪ್ರಸಾದ ನಿಲಯದವರೆಗೆ ವಾದ್ಯ ಮೇಳಗಳೊಂದಿಗೆ ಮೆರವಣಿಗೆ ನಡೆಸಲಾಗಿದೆ. ನಾಳೆ ದಾಸೋಹಕ್ಕೆ ವೀರ ಸಿಂಹಾಸನ ವಾಟಾಳ್ ಮಹಾಸ್ವಾಮೀಜಿಗಳ ಉದ್ಘಾಟನೆ ಮಾಡಲಾಗಿದೆ. ಇಂದು ರಾತ್ರಿ ಸುಮಾರು 20,000 ಜನರಿಗೆ ಊಟ ವ್ಯವಸ್ಥೆ ಮಾಡಲಾಗಿದೆ ಹಾಗೂ ಅಮಾವಾಸ್ಯೆ ದಿನ 60ರಿಂದ 70 ಸಾವಿರ ಜನರಿಗೆ ಊಟದ ವ್ಯವಸ್ಥೆ ಮಾಡಲಾಗಿದೆ. ಭಾನುವಾರ ನಡೆಯುವ ಭೀಮನ ಅಮಾವಾಸ್ಯೆಗೆ ಜಿಲ್ಲೆಯ ವಿವಿಧ ತಾಲೂಕುಗಳಿಂದ ಸಾವಿರಾರು ಭಕ್ತರು ಆಗಮಿಸುತ್ತಾರೆ. ಮುಂಜಾನೆ ದೇವರಿಗೆ ವಿವಿಧ ಅಭಿಷೇಕ ಪೂಜೆಗಳನ್ನು ಕೂಡ ನಡೆಸಿ ಹಾಗೂ ಮಹಾಮಂಗಳಾರತಿಯೊಂದಿಗೆ ಹುಲಿ ವಾಹನೋತ್ಸವ ನಡೆಸಲಾಗುತ್ತೆ. ನಂತರ ದೇವರ ದರ್ಶನಕ್ಕೆ ಭಕ್ತರಿಗೆ ಅವಕಾಶ ಮಾಡಿಕೊಡಲಾಗುತ್ತೆ. ದೇವಸ್ಥಾನಕ್ಕೆ ಸುಣ್ಣ ಬಣ್ಣ ಬಳಿದು ತಳಿರು ತೋರಣ ಕಟ್ಟಿ ಸಿಂಗರಿಸಲಾಗಿದೆ. ಮುಖ್ಯ ರಸ್ತೆವರೆಗೂ ತಳಿರು ತೋರಣ ಕಟ್ಟಲಾಗಿದೆ. ದೇವಸ್ಥಾನದ ಸುತ್ತಮುತ್ತ ಆಟಿಕೆ ವಸ್ತುಗಳು ಸೇರಿ ಪೂಜಾ ಸಾಮಗ್ರಿಗಳ ಮಾರಾಟಕ್ಕೆ ಅನುಕೂಲ ಮಾಡಿಕೊಡಲಾಗಿದೆ. ದೇವಸ್ಥಾನಕ್ಕೆ ಆಗಮಿಸುವ ಸಾವಿರಾರು ಭಕ್ತರಿಗೆ ಅನ್ನಪ್ರಸಾದ ವಿನಿಯೋಗ ನಡೆಸಲಾಗಿದೆ. ಅದಕ್ಕಾಗಿ ದೇವಸ್ಥಾನದ ಹಿಂಭಾಗ ವ್ಯವಸ್ಥೆ ಕಲ್ಪಿಸಲಾಗಿದೆ. ಮಹಿಳೆಯರು ಹಾಗೂ ಪುರುಷರಿಗೆ ಬೇರೆ ಬೇರೆ ವ್ಯವಸ್ಥೆ ಮಾಡಲಾಗಿದೆ ಎಂದು ಗ್ರಾಮದ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಆದ ಶಂಕರಪ್ಪ ಅವರು ತಿಳಿಸಿದ್ದಾರೆ.
ಇವತ್ತು ಸಾಯಂಕಾಲನೂ ಉಂಟಾ ಊಟ?
ಸಾಯಂಕಾಲ ಎರಡು ಕಪ್ಪಕ್ಕೆ ಬಿಸಿಬೇಳೆ ಬಿಸಿಬೇಳೆ ಭಾತ್ ಮಾಡ್ತಾರೆ.
ನಾಳೆ ಅನ್ನ ಸಾರು, ಹುಳಿ.
ಅನ್ನ ಸಾರು, ಪಾಯಸ, ಹುಳಿ.
ಇವತ್ತು ಆರು ಜನ ಸ್ವಾಮೀಜಿಗಳು ಬಂದು ಹೊಲ ಹಸಿ ಉದ್ಘಾಟನೆ ಮಾಡೋಗಿದ್ದಾರೆ. ನಾಳೆ ಇನ್ನೂ ಬರಾಂತನಾಗೆ ನಮ್ಗೆ ಜಾತ್ರೆ ಅಂತ ಒಂದು ಆಟದ ಸಾಮಾನುಗಳಂತ ಇದಾಗಲಿ, ಎಲ್ಲಿಂದ ದೂರಸ್ಥ ಹೊರಗಡೆಯಿಂದ ಬಂದರೆ ಅದ ಪೊಲೀಸರು ಕೇಳ್ಕೊಂಡಿದ್ದೆ, ಅವ್ರಿಗೆಲ್ಲ ಒಂದು ಎಲ್ಲಿಂದ ಬಂದರೆ ಅವ್ರಿಗೂ ತೊಂದರೆ ಕೊಡಬಾರ್ದು ಸ್ವಾಮಿ. ನಮ್ಮೂರೊಂದು ಅದು ಒಂದಿನ ಜಾತ್ರೆ ಚೆನ್ನಾಗಿ ನಡೀತೈತಿ ಅಲ್ಲ, ಅವ್ರನ್ನೂ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ. ತಾವು ಅವ್ರಿಗೆ ಹೇಳಿ ಹಾಗೆ ಮತ್ತೆ ನಾವು ಅಕ್ಕಪಕ್ಕದಲ್ಲಿ ಒಂದೊಂದು ಹಳ್ಳಿ ಬಡಿಸೋರ್ಗ ಕಾಗ್ಲೋಡಿ, ಹೊಸೂರು, ಹೆಗ್ಗಡಿಪುರ, ದೇವಮಳ್ಳಿ, ಮತ್ತೆ ಹೆಗ್ಗೋಡಿ, ಹೊನ್ನೂರು, ಮೆಳ್ಳಳ್ಳಿ, ದೂಗಟ್ಟಿ ಎಲ್ಲ ಬಂದು
ಮಾಡಿ 9 ಗಂಟೆಗೆ ಹುಲಿವಾಹನ ಸೇವೆ ಮಾಡಿ ಸುಮಾರು 60,000ರಿಂದ 70,000 ಜನಕ್ಕೆ ಊಟದ ವ್ಯವಸ್ಥೆಯನ್ನು ನಾವು ಮಾಡ್ಕೊಂಡಿದ್ದೀವಿ. ಸತತವಾಗಿ ನಮ್ಮ ಊರಿನ ಜನರು, ನಮ್ಮ ಊರಿನ ನಮ್ಮ ಟ್ರಸ್ಟ್ನ ಪದಾಧಿಕಾರಿಗಳು, ಅಕ್ಕಪಕ್ಕದ ಎಲ್ಲ ಊರಿನ ಗ್ರಾಮಸ್ಥರು ನಮ್ಮ ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ರೀತಿಯಲ್ಲಿ ಸಹಕರಿಸಿ ನಮ್ಮ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ತಾ ಇದ್ದಾರೆ. ಅವರಿಗೆ ಫಸ್ಟ್ ನಾನು ಈ ಕಾರ್ಯಕ್ರಮದ ಪರವಾಗಿ, ನಮ್ಮ ಟ್ರಸ್ಟ್ ವತಿಯಿಂದ ಎಲ್ಲ ಗ್ರಾಮದ ಪರವಾಗಿಯೂ ನಮ್ಮ ಟ್ರಸ್ಟ್ ಪದಾಧಿಕಾರಿಗಳಿಗೂ ನಾನು ಗೌರವಪೂರ್ವಕವಾಗಿ.